ತುಂಬ ಅದ್ಭುತವಾದ ಕೆಲಸ ಸತ್ಯ ಆಗಿದೆ ನಮಗೆ ನಾಶಕರು ತುಂಬ ಜನ ಕ್ಯಾಪ್ಚರ್ ಮಾಡಿದ್ದಾರೆ ನಾವು ಹೋಗೋದಕ್ಕಿಂತ ಮುಂಚೆ ನಾವು ಮಾಡಬೇಕು ಅಂತ ಅನ್ಕೊಂಡಿದ್ವೋ ಅಷ್ಟು ಕೆಲಸವನ್ನು ಅಚ್ಚುಕಟ್ಟಾಗಿ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ವಿ ಇವಾಗ ಅದೊಂದು ಸಣ್ಣ ಚಾಲಕ್ ನೋಡ್ರಿ ಮೇಕಿಂಗ್ ವಿಡಿಯೋ ಕಷ್ಟಪಟ್ಟು ಅದ್ರ ಹಿಂದೆ ಕೆಲಸ ಮಾಡುವಂತ ಎಲ್ರಿಗೂ ನನ್ನ ನಮಗಳು ಟೆಲಿಕಾಮ್ ಸತೀಶ್ ಹ್ಯಾರಿಸ್ ಶಕ್ತಿ ನಮ್ಮ ಕ್ಯಾಮ್ರಾ ಜೊತೆ ಬಂದಿದ್ದ ಮಧು ನಮ್ಮ ಸತ್ಯ ಅಕ್ಷೇಖರ್ ಕುಮಾರ್ ರಶಿತಾ ಪ್ರತಿಯೊಬ್ಬರೂ ಅಚ್ಚುಕಟ್ಟಾಗಿ ನಾವೇನು ಮಾಡಬೇಕು ಅಂತ ನೋಡ್ತೀವಿ ಅದನ್ನು ಅಷ್ಟೆಲ್ಲ ಮಾಡಿದ್ದೀವಿ ನಮಗೆ ತುಂಬ ಕಾಂಗ್ರೆಸ್ ಇದೆ ನಾವು ಹೋಗಿ ಬಂದಿದ್ದು ಏನು ಮಾಡಬೇಕು ಅಂತ ನೋಡಿದ್ದೀವಿ ಅದನ್ನು ಸರಾಸ ನೀ ಇತ್ತು ನೀವೆಲ್ಲರೂ ಹಾಲಿಕೆ ಹಾಲಿಗೆ ನಾವು ಸದಾ ಹೀಗೆ ಹಾಲಿಸಿ ತ್ಯಾಂಕ್ ಯು ರೈಟ್ ಸೆಂಟ್ರಿಂಗ್ ಚಲವಾದಿ ಸೆಂಟ್ರಿಗೆ ಬರಬೇಕು ನಾಲ್ಕು ಸೆ ವರ್ಗುರು ಸೆಂಟ್ರಿಂಗ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ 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 ಮೊದಲಿಗೆ ಚಲವಾದಿ ಚಲವಾದೇವ್ ಕುಮಾರ್ ಅವ್ರಿಗೆ ಹುಟ್ಟ ಶುಭಾಶಯಗಳು ಐವತ್ತು ವರ್ಷ ಆಯಿತು ಒಂದು ನೂರು ಸಿನಿಮಾ ಮಾಡಿ ಬಿಳ್ಬೇಡಿ ನಾಗರ್ ವಯಸ್ಸೇ ಆಗೋಲ್ಲ ನಾನು ತಮ್ಮು ಇಪ್ಪತ್ತೈದು ವರ್ಷದಿಂದ ನೋಡ್ತೇನೆ ಹಂಗೆ ಹೇ ನಾಗರ ಹತ್ರ ಕನಸಿಗೆ ಬಡತನ ಇರೋಲ್ಲ ಜೇಬಿಗೆ ಬಡತನ ಬಂದ್ಬಿಡುತ್ತೆ ಎಲ್ಲರೂ ಲೊಕೇಶನ್ಸ್ನ ಕಾರುಗಳಲ್ಲಿ ಅಲ್ಲೆಲ್ಲಿ ಹೋಗಿ ನೋಡ್ಕೊಂಬಂದರೆ ಮ್ಯಾಪಲ್ಲಿ ನೋಡಿದ್ದು ಬೇಕು ಅಂತಾನೆ ಅದಕ್ಕೆ ಸೊನ್ನೆ ಜಾಸ್ತಿ ಆದರೂ ಕೊಡ್ತಾರೆ ಇನ್ನು ಕೆಲದಕ್ಕೆ ಸೊನ್ನೆ ಇದಲ್ಲ ಸೊಮ್ಮೆ ಸೊನ್ನೆ ಕಮ್ಮಿ ಮಾಡಿ ಅವ್ರಿಗೆ ಕನ್ಫ್ಯೂಷನ್ ಮಾಡಿ ಆ ಲೊಕೇಶನ್ ಕೆಲಸ ಮುಗಿಸಿರ್ತಾರೆ ಯಾಕಂದರೆ ಆ ಬುದ್ಧಿವಂತಿಕೆ ಇದೆ ಒಂದೇನಪ್ಪ ಅಂತಂದರೆ ತಾನೇನೇ ಮಾಡಿದ್ರು ನನಗೋಸ್ಕರ ಅಲ್ಲ ಆ ಸಿನಿಮಾಗೋಸ್ಕರ ಮಾಡಿರ್ತಾನೆ ನನ್ನ ಸ್ನೇಹಿತರಿಗೋಸ್ಕರ ಮಾಡಿರ್ತಾನೆ ನಮಗೆ ಸಂಜು ಗೇಟ್ಸ್ ಸಂಜು ಗೇಟ್ಸ್ ಗೀತಾ ಪಾರ್ಟ್ ಒನ್ ಈಗ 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 ಮುಗೀತು ಮುಗಿದು ಮುಗೀತು ಮುಗಿದು ಅಂದ್ರೆ ಮುಗಿಸ್ಬಿಟ್ಟ ಅಯ್ಯೋ ರಿಲೀಸ್ ಆಗ್ತಾ ಇದೆ ರಿಲೀಸ್ ಆಗ್ತಿದೆ ಅಂತಂದ್ರೆ ಅಯ್ಯೋ ರಾತ್ರಿ ಟೆನ್ಷನ್ನು ಅಯ್ಯೋ ರಿಲೀಸ್ ಆಗಲ್ಲ ಅಂತೇನ್ಬಿಟ್ಟು ಹಂಗೀತಿರ್ಗ ಅದೇ ಬೈಕ್ ಒಬ್ಬರು ಫೈನಾನ್ಷಿಯಲ್ ಫೈನಾನ್ಷಿಯಲ್ ಒಂದು ಸೆಟಲ್ಮೆಂಟ್ ಮಾಡಿಬಿಟ್ಟು ಕಿಟ್ಟಪ್ಪು ಚೆಕ್ ಎಲ್ಲ ಕೊಡಿಸ್ಬಿಟ್ಟು ಇದಕ್ಕೆ ನಾನು ಫೈರೋ ಮಾಡಿದ್ದು ಅಂದರು ಅವರು ಆರ್ಮಿ ಚೆಕ್ ಕೇಳಿದ್ರು ಏ ಇಲ್ಲ ಗಿಟ್ಟಪ್ಪದ ಕೊಡಿಸ್ತಿದ್ದೆ ಬಿಟ್ಟು ಗಿಟ್ಟಪ್ಪ ಚೆಕ್ ಕೊಡಿಸಿದ್ದೆ ನಾನು ಇವರೆಲ್ಲ ಒಟ್ಟರು ನಾನು ಈಗ ಇದು ಕೈಯಲ್ಲಿ ಬೀಗ ಇಟ್ಕೊಂಡು ಸ್ವಿಫ್ಟ್ದು ಫೈನಾನ್ಷಿಯಲ್ ಹತ್ರ ಮಾತಾಡ್ತಾ ಇದ್ದೆ ದುಡ್ಡು ಹೋದರು ಹಣ ನಾಳೆ ರಿಲೀಸ್ ಆಗುತ್ತೆ ಪಿಕ್ಚರ್ ಆಗುತ್ತೆ ಕೊಡ್ತೀನಿ ಅಂದೆ ಹೌದಾ ಅಂದ್ಬಿಟ್ಟು ಮೆತ್ಗೆ ಕೀ ತಗೊಂಡು ಕೈಯಿಂದ ಕಾರ ಎತ್ಕೊಂಡು ಹೋಗ್ಬಿಟ್ರು ಆ ಥರದ ದಿನಗಳು ಅದ ಅದ್ರ ಬೆಳಿಗ್ಗೆ ಆಗಿದ್ದು ಬೇರೆ ಅಲ್ವಾ ಅದು ಕೊನೆಗೂ ಗೊತ್ತಿಲ್ಲ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಅದು ಹೆಂಗೆ ಗೊತ್ತಾಯ್ತು ಏನೋ ಅದು ಅದು ಡೇ ಒನ್ ನಿಂದ ಅದು ನಕ್ಷಕರು ಮತ್ತು ಕಿಟಪ ಕಾಂಬಿನೇಷನ್ ಅಂತ ಕಾಣುತ್ತೆ ಕರ್ನಾಟಕದ ನಾವು ಎಲ್ಲೇ ಶೂಟಿಂಗ್ ಹೋದ್ರು ಅದ್ರ ಬಗ್ಗೆ ಮಾತಾಡೋರು ಅದ್ರ ಬಗ್ಗೆ ತುಂಬಾ ಪ್ರೀತಿಯಿಂದ ಯಾವಾಗ ಬರುತ್ತೆ ಅಂತ ಸಿನಿಮಾ ಅಂತ ಎಲ್ಲರೂ ಎಲ್ಲರೂ ಕೇಳೋರು ಬೇರೆ ಥರ ಇದೆ ಈ ಸಿನಿಮಾ ಅದರದ್ದು ಯಾಕೆಂದರೆ ಅದೇ ಹೇಳ್ದಲ್ಲ ಜೇಬಿಗೆ ಬಡತನ ಇದ್ರೂ ಅದ್ರ ಡಿಸೈನ್ ಆಗಲಿ ಆ ಸಿನ್ಮಾ ಕಂಪ್ಲೀಟ್ ಆಗೋದಕ್ಕಾಗಲಿ ಆ ಬೇಕಿದ್ದ ಲೊಕೇಶನ್ಸ್ ಆಗಲಿ ಹೆಗ್ಡೆಯವ್ರಿಗೂ ಇದೊಂದು ಕಾ ಒಂದು ಕಾಂಬಿನೇಷನ್ನು ಆ ದೂತ್ ಸಾಗರ್ ಕೆಳಗೆ ಇಳಿದ್ಬಿಟ್ಟವ್ರೆ ಹೆಲಿಕಾಪ್ಟ್ರಲ್ಲಿ ಹೆಲಿಕಾಪ್ಟರ್ ತಿರ್ಗಿ ಮೇಲ್ಕೊಯ್ತಾ ಇಲ್ಲ ಅಣ್ಣ ಅದು ಇಲ್ಲ ಓಕೆ ಇದು ಹೆಡ್ ಫೋನ್ ಒಬ್ಬರಿಗೆ ಹಾಕಿದ್ರು ರವಿ ಅರ್ಮ ಸತ್ತೆ ಕ್ಯಾಮ್ರಾ ಹಿಡ್ಕೊಂಡು ಕೂತವ್ರೆ ಅವ್ನು ನಂಗೆ ಹೇಳ್ತವ್ ನಿಮ್ಮ ಮನೆಯವ್ರು ನಿಲ್ಸ್ಕೊಳ್ಳಿ ಬೇಕು ಹೋಯ್ತಾ ಇಲ್ಲ ಅಂತ ಇವ್ರು ಏನು ಅವ್ರು ನನಗೆ ನಾನು ಏನೂ ಇಲ್ಲ ಅಂತ ಈ ಥರದೆಷ್ಟೋ ಅಚ್ಚರಿಗಳು ಅದ್ಭುತಗಳು ಹಿಂಗಾಗಿ ಅದನ್ನು ಸಿನಿಮಾ ಕಂಪ್ಲೀಟ್ ಮಾಡಿ ಕೊನೆಗೆ ನಮ್ಮ ಚಿತ್ರರಂಗದಲ್ಲಿ ಚಿತ್ರರಂಗದಲ್ಲಿ ಸಾಕಷ್ಟು ಇತಿಹಾಸಗಳನ್ನು ಕೊಟ್ಟಂಥ ಸಿನಿಮಾಗಳು ಸಾಕಷ್ಟಿದಾವೆ ಯಾಕೆಂದರೆ ಇದು ಸಿದ್ಧಲಿಂಗಯ್ಯ ಅವರಾಗ್ಬೋದು ಬಂಗಾರ ಮನುಷ್ಯ ಭೂತೇನ್ಮಗಯ್ಯ ಪುಟ್ಟಣವ್ರಾಗ್ಬೋದು ಒಂದಷ್ಟು ಸಿನಿಮಾ ಜನ ಯಾವತ್ತಿಗೂ ಮರೆಯೋದಿಲ್ಲ ಯಾವತ್ತಿಗೂ ಮರೆಯೋದಿಲ್ಲ ಅದೇ ಥರ ಸಂಜು ವೆಟ್ಸ್ ಗೀತನ ಕನ್ನಡ ಚಿತ್ರರಂಗ ಕನ್ನಡದ ಪ್ರೇಕ್ಷಕರು ಯಾವತ್ತೂ ಯಾವತ್ತೂ ಮರೆಯೋದಿಲ್ಲ ಅದರ ಸಾಂಗ್ಸ್ ಆಗ್ಬೋದು ನಮ್ಮ ಕಿಟ್ಟಪ್ಪ ಮತ್ತು ನಾಗಶೇಖರ್ ಕಾಂಬಿನೇಷನ್ ಆಗ್ಬೋದು ಇದನ್ನು ಮತ್ತೆ ಈಗ ಟೂ ಬಂದಿದೆ ಈ ಟೂ ಕೂಡ ನಿಜವಾಗಲೂ ಒಂದು ಒಂದು ಬೇರೆ ಥರದ್ದು ಮಾಡಿಕೊಂಡಿದ್ದಾರೆ ಈಗಾಗಲೇ ಅದ್ರ ಉದಾಹರಣೆಯಾಗಿ ಹೌದು ಇದಕ್ಕೆ ನಾವು ಇದು ಮಾಡಲೇಬೇಕು ಅಂತ ನಮಗೆ ಸರಿಯಾಗಿ ಈ ಚಲಾಗಿರೋರೇ ಸಿಕ್ಕಿದ್ದಾರೆ ಕುಮಾರ್ ಅವರು ಹಂಗಾಗಿ ಫಸ್ಟು ಅದನ್ನು ಮುಗಿಸ್ಕೊಂಡ್ ಬಂದಿದ್ದಾರೆ ಮತ್ತು ಮಿಕ್ಕಿದ್ದೆಲ್ಲೂ ಅದು ನಕ್ಷಿಕರಿಗೆ ಅದು ಹೊರದೇಶ ಆಗಲಿ ಈ ದೇಶ ಆಗಲಿ ಸ್ತೊಮ್ಮ ಆಗಲಿ ಇದಾಗಲಿ ಅದೇನು ಬೇಕೋ ಅದನ್ನು ತಗದೇ ತೆಗಿತಾನೆ ನಿಮ್ಮನ್ನೆಲ್ಲರನ್ನು ಮೆಚ್ಚಿಸ್ತಾನೆ ಇದು ನಿಮ್ಗೆಲ್ಲರಿಗೂ ಮೆಚ್ಚುಗೆ ಆಗುತ್ತೆ ನೀವೆಲ್ಲ ಒಪ್ತೀರಾ ಇದನ್ನು ನೀವೆಲ್ಲರೂ ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆಯಿಂದ ನಿಮ್ಮೆಲ್ಲರ ಹಾರೈಕೆ ಮತ್ತು ಪ್ರೀತಿಯನ್ನು ಬಯಸ್ತಾ ಇದ್ದೀವಿ ಜೈ ಹಿಂದ್ ಜೈ ಕರ್ನಾಟಕ ಮಾತಾ